ಎಸ್, ನಮಸ್ಕಾರ ಎಲ್ಲ ಪರ್ವ ನ್ಯೂಸ್ನ ವೀಕ್ಷಕರಿಗೆ. ನಿನ್ನೆ ಏನೋ ಒಂದು ಸಮೀರವಾಡಿ ಕಾರ್ಖಾನೆಯಲ್ಲಿ, ಸೈದಾಪುರ್ ಸಮೀರವಾಡಿ ಕಾರ್ಖಾನೆಯಲ್ಲಿ ಏನೋ ಒಂದಿಷ್ಟು ಘಟನೆಗಳಾಯಿತು. It's very dangerous experience ನನಗೆ. ಇದು ಕಳೆದ 2 ವರ್ಷಗಳಾದ ಮೇಲೆ ನನಗೆ ಇಂಥದ್ದೊಂದು ಎಕ್ಸ್ಪೀರಿಯನ್ಸ್ ಎದುರಾಯಿತು. ನಾವು ಸತತವಾಗಿ ರೈತರ ಒಂದು ಪ್ರತಿಭಟನೆ ಶುರುವಾದಾಗಿಂದ ನಿನ್ನೆವರೆಗೂ ಕೂಡ ನಾವು ಕಂಪ್ಲೀಟ್ ಈ ರೈತ ಸಂಘಟನೆಯ ಕಬ್ಬು ಬೆಳೆಗಾರರ ಏನು ಒಂದು ನಿಲುವಿದೆ, 3500 ರೂಪಾಯಿ ಅನ್ನುವಂಥದ್ದು, ಆ ಪ್ರತಿಭಟನೆ, ಆ ಹೋರಾಟವನ್ನ ನಾವು ನಿಮಗೆಲ್ಲ ಗೊತ್ತಿರೋ ಹಾಗೆ ನೇರ ಪ್ರಸಾರದಲ್ಲಿ ತೋರಿಸ್ಕೊಂಡೇ ಬಂದಿದ್ದೀವಿ, ನೇರ ಪ್ರಸಾರದಲ್ಲಿ. ಸೊ ಹಾಗಾಗಿ ನಿನ್ನೆ ಒಂದು ಟ್ರ್ಯಾಕ್ಟರ್ ರ್ಯಾಲಿ ಇತ್ತು. ರ್ಯಾಲಿ ಮುಗಿದ ತಕ್ಷಣ ನಾವು ಅಲ್ಲಿಂದ ಏನು ರೈತ ಸಂಘಟನೆ ಒಂದು ಎಚ್ಚರಿಕೆಯನ್ನು ಕೊಡುತ್ತೆ, ನಾವು ಸೈದಾಪುರ್ ಏನು ಸಮೀರವಾಡಿ ಕಾರ್ಖಾನೆ ಇದೆ, ನಾವು ಅಲ್ಲಿಗೆ ಬರ್ತೀವಿ. ನಾವು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಸುಮ್ಮನೆ ಇದು ಏನಾಗುತ್ತೆ ಅಂತಂದರೆ, ಸೊಸೈಟಿಲಿ ಅದು ತಪ್ಪು, ಇದು ತಪ್ಪು, ಅದು ಹಂಗಾಯಿತು, ಅದು ಇದು ಕಥೆಗಳನ್ನು ಸೃಷ್ಟಿ ಮಾಡಿ ಜನರನ್ನ ಗೊಂದಲಕ್ಕೆ ಈಡಾಗೋ ಹಾಗೆ ಮಾಡಬಾರ್ದು. ಹಾಗಾಗಿ ನಾನು ಇದನ್ನೊಂದು ಕ್ಲಾರಿಫಿಕೇಶನ್ ನಿಮ್ಗೆ ಕೊಡ್ತಿದ್ದೀನಿ ಆ್ಯಂಡ್ ನಿಮಗೆ ಸತ್ಯಾಸತ್ಯತೆ ಗೊತ್ತಾಗಲಿ ಅಂತ. ಏನಾಯಿತು, ಏನು ಹೇಳಿದರು ಅಂತಂದರೆ, ಸಮೀರವಾಡಿ ಕಾರ್ಖಾನೆಗೆ ಬರ್ತೀವಿ, ಬಂದ ತಕ್ಷಣ ಅದ್ರದ್ದು ವಿಡಿಯೋ ಇದೆ ನನ್ನ ಹತ್ರ, ಓಕೆನಾ? ನನ್ನ ಹತ್ರ ಅನ್ನೋದಕ್ಕಿಂತ ನಮ್ಮ ಚಾನಲಲ್ಲಿ ಲೈವ್ ಆಗಿರೋದ್ರಲ್ಲಿದೆ, ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸಮೀರವಾಡಿ ಕಾರ್ಖಾನೆಗೆ ಹೋಗೋಣ, ನಮ್ದೇನಿದೆ ಬಾಕಿ ಅದನ್ನು ವಸೂಲಿ ಮಾಡಿ, ಆಮೇಲೆ ನೀವು 3500 ರೂಪಾಯಿ ಘೋಷಣೆ ಮಾಡಿ, ನಂತರದಲ್ಲಿ ನೀವು ಕಾರ್ಖಾನೆಯನ್ನು ಶುರು ಮಾಡಿ, ಅಲ್ಲಿವರೆಗೂ ನೀವು ಶುರು ಮಾಡಬೇಡಿ ಅಂತ ಕೇಳ್ಕೊಳ್ಳೋಣ ಅಂತ ಕರೆ ಕೊಟ್ಟರು. ನಂತರ ಅಲ್ಲಿಂದ ಏನು ಹೊರಡೋಕೆ ಶುರುವಾಯಿತು. ಸೊ ನಾವು ಕೂಡ ನಮ್ಮ ಕಾರ್ ತಗೊಂಡು ಅಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನುವಂಥದ್ದನ್ನು ನೇರ ಪ್ರಸಾರದಲ್ಲಿ ತೋರಿಸ್ಬೇಕು ಅಂತ ಅಂದ್ಕೊಂಡು ಮುಂಚಿತವಾಗಿಯೇ ನಾವು ಕಾರ್ಖಾನೆ ಒಳಗೆ ಹೋದ್ವಿ. ಆ್ಯಂಡ್ ನಿಮಗೆ ಈ ವಿಡಿಯೋ ಕೂಡ ಲೈವಲ್ಲಿ ಸಿಗತ್ತೆ. ಮುಧೋಳದಿಂದ ಏನು ಸೈದಾಪುರ ಏನು ಸಮೀರವಾಡಿ ಕಾರ್ಖಾನೆ ಇದೆಯಲ್ಲ, ಅಲ್ಲಿವರೆಗೂ ಹೋಗೋವರೆಗೂ ಕೂಡ ನಾವು ಲೈವಲ್ಲಿ ಮಾತಾಡಿದ್ವಿ. ಆ್ಯಂಡ್ ಆ ವಿಡಿಯೋ ಕೂಡ ನಿಮಗೆ ಯೂಟ್ಯೂಬಲ್ಲಿ ಸಿಗತ್ತೆ. ಅದಾದಮೇಲೆ ಒಳಗಡೆ ಹೋದೆ. ಹೋಗಿ ಈ ಏನು ಕಾರ್ಖಾನೆಯ ಈ ಕಬ್ಬಿನ ಟ್ರ್ಯಾಕ್ಟರ್ಗಳನ್ನು ಸ್ಟಾಪ್ ಮಾಡ್ತಾರಲ್ಲ, ಸೊ ಅದು ಎಂಥದ್ದು ನೋಡಿ, ನಾನು ಅದನ್ನು ಬಿಟ್ಟು ಸ್ವಲ್ಪ ದೂರದಲ್ಲಿ ನಮ್ಮ ಕಾರನ್ನು ನಾವು ಸ್ಟಾಪ್ ಮಾಡಿದ್ವಿ. ಅದಾದಮೇಲೆ ಅಲ್ಲಿ ಕಾರ್ ಸ್ಟಾಪ್ ಮಾಡಿ ಅಲ್ಲಿಂದ ಮತ್ತೆ ಲೈವ್ ಕಂಟಿನ್ಯೂ ಮಾಡ್ಕೊಂಡು ಬಂದು ಅಲ್ಲಿ ಏನೆಲ್ಲ ನಡೀತಿದೆ ಅನ್ನೋದನ್ನು ನಾವು ನಿಮಗೆ ತೋರಿಸಿದ್ದೀವಿ. ಅಲ್ಲಿ ಒಂದು ಕಡೆ ಏನಾಗುತ್ತೆ ಅಂತಂದರೆ, ಈ ಮೇನ್ ರೋಡ್ ಇಂದ ಏನು ಸಮೀರವಾಡಿ ಕಾರ್ಖಾನೆಗೆ ಬರುವಂತಹ ಒಂದು 2 ಕಿಲೋಮೀಟರ್ ರಸ್ತೆ ಇದೆ. ಸೊ ಮಿಡ್ಲಲ್ಲಿ ಪೊಲೀಸರು ಬ್ಯಾರಿಕೇಡನ್ನು ಹಾಕಿರ್ತಾರೆ. ಅಂದರೆ ರೈತರು ಬರ್ತಿದ್ದಾರೆ ಅನ್ನುವಂಥ ಒಂದು ಸುದ್ದಿ ಅವ್ರಿಗೆ ಗೊತ್ತಾಗಿರುತ್ತೆ. ಅದು ಕೂಡ ನಾವು ಲೈವಲ್ಲೇ ಇದ್ವಿ. ಒಂದು ಬ್ಯಾರಿಕೇಡನ್ನು ಹಾಕ್ತಾರೆ, ಯಾರನ್ನೇ ಒಬ್ಬರನ್ನು ಕೂಡ ಒಳಗಡೆ ಅವರು ಬಿಡೋದಿಲ್ಲ.
ಸೊ ಇದೇನು ಇರುತ್ತೆ, ಸುಮಾರು ಜನ ಪೊಲೀಸರು ಅಲ್ಲಿ ನಿಂತ್ಕೊಂಡಿರ್ತಾರೆ. ಅಂಡ್ ಕಾರ್ಖಾನೆ ನನಗೆ ಒಂದು ಗೊತ್ತಾಗ್ಲಿಲ್ಲ, ಕಾರ್ಖಾನೆ ಈ ಸೆಂಟ್ರಲ್ಲಿ ಬ್ಯಾರಿಕೇಡು, ಕಾರ್ಖಾನೆ ಒಳಗಡೆ ಒಂದಿಷ್ಟು ಜನ ಇದ್ದಾರೆ. ಅದನ್ನ ಅಲ್ಲಿರುವಂತಹ ಟ್ರ್ಯಾಕ್ಟರ್ಗಳ ಡ್ರೈವರ್ಗಳನ್ನು ಬೇಕು ಅಥವಾ ರೈತರುಗಳನ್ನು ಬೇಕು, ಸರಿ ಏನೋ ಒಂದು ಸುಮಾರು ನೂರಾರು ಟ್ರ್ಯಾಕ್ಟರ್ಗಳಂತೂ ನಿಂತಿತ್ತು, ಅದಂತೂ ಸತ್ಯ. ಅಂಡ್ ಅದನ್ನು ಕೂಡ ನಾವು ತೋರಿಸಿದೀವಿ. ಅಂಡ್ ಬ್ಯಾರಿಕೇಡ್ ಈ ಕಡೆ ಏನಿದೆ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ರೈತರು ಬಂದ್ರು. ರೈತರು ಮೊದಲು ಟ್ರ್ಯಾಕ್ಟರ್ಗಳನ್ನ ಏನ್ ರ್ಯಾಲಿ ಮಾಡ್ಕೊಂಡಿದ್ರು ಅದೇ ಟ್ರ್ಯಾಕ್ಟರ್ಗಳನ್ನ ತಗೊಂಡು ಒಂದಿಷ್ಟು ಜನ ರೈತರು ಈ ಬ್ಯಾರಿಕೇಡ್ ಪಕ್ಕದಲ್ಲಿ ಬಂದ್ರು. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಬ್ಯಾರಿಕೇಡನ್ನ ನೀವು ತೆಗೀರಿ, ನಾವು ಒಳಗಡೆ ಹೋಗ್ಬೇಕು ಅಂತ ರೈತರು ಗಲಾಟೆ ಮಾಡೋಕೆ ಶುರು ಮಾಡಿದ್ರು. ಅದಾದ್ಮೇಲೆ ನನ್ನ ಲೈವಲ್ಲೇ ಇತ್ತು, ಅದು ಕೂಡ ಕಂಪ್ಲೀಟ್ ಲೈವಲ್ಲೇ ಇತ್ತು. ಸಡನ್ ಆಗಿ ಈ ಕಡೆಯಿಂದ ಒಂದು ಕಲ್ಲು ಪಾಸ್ ಆಗಿ ಈ ಕಡೆ ಬಿತ್ತು. ಅಂದ್ರೆ ಈ ಕಡೆ ಕಾರ್ಖಾನೆಯಿಂದ ನೇರವಾಗಿ ರೈತರ ಕಡೆ ಒಂದು ಕಲ್ಲು ಬಿತ್ತು. ಆ ಕಲ್ಲು ಬಿದ್ದಿರೋದಕ್ಕೆ ರೈತರ ಕಡೆಯಿಂದ 10 ಕಲ್ಲು ಮತ್ತು ವಾಪಸ್ ಈ ಕಡೆ ಬೀರೋಕ್ ಶುರು ಆಯ್ತು. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನೂರಾರು ಕಲ್ಲುಗಳು ಬೀಳೋದಕ್ಕೆ ಶುರು ಆಯ್ತು. ಸೆಂಟ್ರಲ್ಲಿ ಒಂದು ಪೊಲೀಸ್ ವಾಹನ ಇತ್ತು. ಅಂಡ್ ನಾನು ಕೂಡ ಸೆಂಟ್ರಲ್ಲೇ ಇದ್ದೆ. ನಮಗೂ ಕೂಡ ಕಲ್ಲು ಬೀಳುತ್ತೆ ಅನ್ನೋ ಒಂದು ವಾತಾವರಣ ಸೃಷ್ಟಿ ಆಯ್ತು, ಭಯ ಶುರು ಆಗೋಗ್ಬಿಡ್ತು. ನಾವು ಲೈವಲ್ಲೇ ಡೈರೆಕ್ಟ್ ಆಗಿ ಪೊಲೀಸ್ ವ್ಯಾನನ್ನು ಹತ್ಕೊಂಡ್ಬಿಟ್ಟೆ. ನಾನು ಕೂಡ ಇದ್ದೆ ಅಲ್ಲಿ, ಪೊಲೀಸ್ ವ್ಯಾನನ್ನು ಹತ್ಕೊಂಡ್ಬಿಟ್ಟೆ. ಪೊಲೀಸ್ ವ್ಯಾನ್ ಹತ್ತಿದ ತಕ್ಷಣ ಅದರಲ್ಲೂ ಕೂಡ ನಿಮಗೆ ಆ ಲೈವಲ್ಲಿ ಕಾಣಿಸ್ತಿದೆ, ಕಲ್ಲುಗಳನ್ನ ಎಸಿತಾ ಇರುವಂತಹ ದೃಶ್ಯ ಕೂಡ ನೀವು ನೋಡ್ತಿದ್ದೀರಿ. ಯಾವಾಗ ಇದೆಲ್ಲ ಆಯ್ತು, ರೊಚ್ಚಿಗೆದ್ದಂತ ಈ ಕಡೆ ರೈತ ಒಂದಿಷ್ಟು ಜನ ಏನು ರೈತರ ಕಡೆಯಿಂದ ಏನು ಒಂದಿಷ್ಟು ಜನ ರೈತರು ಬಂದಿದ್ರಲ್ಲ, ಅವರು ಬ್ಯಾರಿಕೇಡನ್ನ ಫೋರ್ಸೆಬಲಿ ತೆಗೆಯುವಂತಹ ವ್ಯವಸ್ಥೆ ಮಾಡಿದ್ರು, ಕಿತ್ತು ಬಿಸಾಕಿದ್ರು. ಅದಾದ ಮೇಲೆ ಕಾರ್ಖಾನೆ ಒಳಗೆ ಬಂದ್ರು. ನಾನೇನು ಮಾಡಿದೆ ಅಂತಂದ್ರೆ, ಸೊ ನಮ್ಮ ಕಾರು ಆ ಕಡೆ ಅಂದ್ರೆ ಏನು ಕಬ್ಬಿನ ಟ್ರ್ಯಾಕ್ಟರ್ಗಳನ್ನ ಐತಲ್ಲ, ಅದ್ರ ನಿಯರಲ್ಲೇ ನಮ್ಮ ಕಾರನ್ನ ಸ್ಟಾಪ್ ಮಾಡಿದ್ವಿ. ಅಲ್ಲಿ ಏನಾದ್ರೂ ಸಮಸ್ಯೆ ಆಗುತ್ತೇನೋ ಅಂತ ಅನ್ಕೊಂಡು ನಾವು ಅಲ್ಲಿ ಅದನ್ನ ಹಂಗೇ ಲೈವಲ್ಲಿ ತಗೊಂಡು ಹೋದ್ವಿ. ತಗೊಂಡ್ ಹೋಗಿ ಎಷ್ಟು ವಿಚಿತ್ರ ಅಂತಂದ್ರೆ, ಅಲ್ಲಿಂದ ಕಾರ್ ಹತ್ರ ಹೋದ್ವಿ. ಹೋದ ತಕ್ಷಣ ರೈತರು ಹಿಂಗ್ ಬಂದ್ರು, ಅದೇ ಎಂಟ್ರಿ ಆದ್ರು ರೈತರು. ಏನ್ ರೈತರು ಎಂಟ್ರಿ ಆದ್ರು, ಕತ್ತು ಎತ್ತಿ ಮೇಲೆ ನೋಡುವಷ್ಟರಲ್ಲಿ ಟ್ರ್ಯಾಕ್ಟರ್ಗಳು, ಒಂದೆರಡು ಟ್ರ್ಯಾಕ್ಟರ್ಗಳು ಬೆಂಕಿ ಹತ್ತೋಕ್ ಶುರು ಆಗಿತ್ತು. ಬೆಂಕಿ ಹತ್ತೋಕ್ ಶುರು ಆಗ್ಬಿಡ್ತು. ನನಗೆ ವಿಚಿತ್ರ ಅನ್ನಿಸ್ತು, ಏನಿದು ರೈತರುಗಳು ಈಗ ಬಂದ್ರು, ಅದ್ ಹೆಂಗೆ ಅಲ್ಲಿರುವಂತಹ ಟ್ರ್ಯಾಕ್ಟರ್ಗಳು ಬೆಂಕಿ ಹತ್ತೋದಕ್ಕೆ ಸಾಧ್ಯ ಆಗುತ್ತೆ? ಅಂಡ್ ಒನ್ ಮೋರ್ ಥಿಂಗ್, ನಾನು ಇದನ್ನ ಹೇಳಲೇಬೇಕು. ನಾನು ಅಲ್ಲಿ ಲೈವಲ್ಲಿ ನಮ್ಮ ಸೆಟಪ್ ಏನಿತ್ತು, ಲೈವಲ್ಲಿ ಕಾರ್ ಹತ್ರನೇ ಇದ್ವಿ. ಅದೆಲ್ಲ ಆದ್ರೂ ಕೂಡ ಯಾರೋ ಒಬ್ಬ ವ್ಯಕ್ತಿ ಬಂದು ನಮ್ಮ ಕಾರ್ಗೂ ಕೂಡ ಕಲ್ಲು ಬಿಸಾಕಿದಾನೆ. ನೆನಪಿರ್ಲಿ ನಿಮ್ಗೆ, ಕಲ್ಲು ಬಿಸಾಕ್ತ. ನಾನು ಆ ಮನುಷ್ಯನನ್ನ ಯಾವತ್ತೂ ನೋಡೇ ಇಲ್ಲ, ನೆನಪಿರ್ಲಿ, ಯಾವತ್ತೂ ನೋಡಿಲ್ಲ.
ಅಂದ್ರೆ ಈ ಆಲ್ಮೋಸ್ಟ್ ಏನು ರೈತರು ಒಂದು ಹೋರಾಟ ನಡೀತಿದೆ ಮುಧೋಳದಲ್ಲಿ, ಅವರೆಲ್ಲರೂ ಕೂಡ ಗೊತ್ತಿರುವಂಥವ್ರು ಚಿರಪರಿಚಿತರಾಗಿದ್ರು. ಸೊ ಅಲ್ಲಿ ಅಂದ್ರೆ ಆ ಸೈದಾಪುರ ಸಮೀರವಾಡಿ ಕಾರ್ಖಾನೆಯಲ್ಲಿ ಕೂಡ ಸಿಕ್ಕರು ಅವರು. ಸರ್ ಹುಷಾರು, ನಿಮಗೂ ಏನಾದ್ರು ಮಾಡಿದ್ದಾರು ಅಂತ ಅವ್ರು ಹೇಳಿದ್ರು. ಅಂದ್ರೆ ಗೊತ್ತಿರೋರು, ಅಂದ್ರೆ ರೈತರು. ಇಲ್ಲ ಇಲ್ಲ ಸರ್, ನಾನು ಇದು ಇದೆ. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ಸರ್, ಯಾವುದಕ್ಕೂ ನೀವು ಈ ಟವಲ್ನ ನಿಮ್ಮ ಹೆಗಲ್ ಮೇಲೆ ಹಾಕೊಳ್ಳಿ ಅಂತ ನನ್ನ ಹೆಗಲ್ ಮೇಲೆ ಹಸಿರು ಟವಲ್ ಹಾಕಿದ್ರು. ಆ್ಯಂಡ್ ಒಂದು ಬೈಟಲ್ಲಿ ನಾನು ಕೂಡ ಹಸಿರು ಟವಲ್ ಹಾಕೊಂಡೇ ನಿಮಗೆ ಕೊಟ್ಟಿದ್ದೀನಿ, ಅದ್ರದ್ದೊಂದು ಸಾಕ್ಷಿ ಅದು. ಅದಾದ್ಮೇಲೆ ಯಾವನೋ ಒಬ್ಬ ಬಂದ, ಏ ಇದೇನು ವಿಡಿಯೋ ಮಾಡ್ತಿದ್ರಿ ತೆಗಿರಿದನ ಅಂತಂದ. ಅಲ್ಲ ರೀ ಸ್ವಾಮಿ, ನಾವು ಮೀಡಿಯಾದವರು, ನಾವು ಇಲ್ಲೇನು ನಡೀತಿದೆ ಅಂತ ತೋರಿಸ್ಬೇಕು. ಏ ಯಾರು ಮೀಡಿಯಾದವ್ರು ಇರ್ಲಿ ಏನಾದರೂ ಇರ್ಲಿ, ಯಾರನ್ನೂ ಕೇಳಲ್ಲ, ಯಾವ ಪೊಲೀಸನ್ನು ಕೇಳಲ್ಲ, ಯಾವ ಮೀಡಿಯಾದವನು TV9 ಕೇಳಲ್ಲ, ಏನೇನೋ ಮಾತಾಡ್ಬಿಟ್ಟ. ಮಾತಾಡಿ ಬಲವಂತವಾಗಿ ನಮ್ಮ ಮೊಬೈಲನ್ನ ಇಸ್ಕೊಂಡ. ನಮ್ದೇನು ಲೈವ್ ಕೊಡ್ತಾ ಇದ್ವಲ್ಲ ಆ ಕ್ಯಾಮ್ರಾನ ಇಸ್ಕೊಂಡ. ಇಸ್ಕೊಂಡ ತಕ್ಷಣ ಇವನೇನು ಇವನು ರೌಡಿಸಮ್ ಮಾಡ್ತಿದ್ದಾನಲ್ಲ ಅಂತ ಅನಿಸ್ತು ನನಗೆ. ಆ್ಯಂಡ್ ಒಂದಂತೂ ಸತ್ಯ, ಆ ಮನುಷ್ಯ ಇದಾನಲ್ಲ ಅವನು ರೈತ ಅಲ್ವೇ ಅಲ್ಲ. ನಮ್ಮ ಕ್ಯಾಮ್ರಾ ಇಸ್ಕೊಂಡಿರುವಂಥ ಮನುಷ್ಯ ಅವನು ಅಲ್ಲ. ಆ್ಯಂಡ್ ನೀವು ಲೈವಲ್ಲಿ ನೋಡಿ ಬೇಕಿದ್ರೆ ಸಡನ್ ಆಗಿ ಕ್ಯಾಮ್ರಾ ಶೇಕ್ ಆಗುತ್ತೆ, ಏನೇನೇನೇನೋ ಆಗ್ಬಿಡುತ್ತೆ, ಆಮೇಲೆ ಎಂಡ್ ಆಗುತ್ತೆ. Because of ಅವನು ನನಗೆ ಮೊಬೈಲ್ ಕೊಡಬೇಕು ಅಂತಂದ್ರೆ ಅದನ್ನ ಲೈವ್ ಎಂಡ್ ಮಾಡಲೇಬೇಕಾಗಿತ್ತು. ಹಾಗಾಗಿ ಏನಾದರೂ ಮಾಡ್ತಾನೆ ಅಂತ ಹೇಳ್ಬಿಟ್ಟು ನಾವು ಇದನ್ನ ಲೈವ್ ಎಂಡ್ ಮಾಡಿದ್ವಿ ಅಲ್ಲಿಗೆ. ಆ್ಯಂಡ್ ಆ ವ್ಯಕ್ತಿ ರೈತ ಅಲ್ವೇ ಅಲ್ಲ. ಮತ್ತೊಂದು ಸರಿ ಹೇಳ್ತಿದ್ದೀನಿ ಕೇಳಿ, <clears throat> ಅವ್ನು ಯಾರೋ ಗೊತ್ತಿಲ್ಲ, ಅದೇ ಫಸ್ಟ್ ಸರಿ ನಾನು ನೋಡಿದ್ದು. Because ಮುಧೋಳದಲ್ಲಿ ಏನು ರೈತ ಪ್ರತಿಭಟನೆ ನಡೀತಿದೆ ಅಲ್ಲಿ ಒಬ್ಬೊಬ್ಬರನ್ನೂ ಕೂಡ ನಾನು ಅಬ್ಸರ್ವ್ ಮಾಡಿದ್ದೀನಿ. Because one month 15 days ಇಂದ ನಾನು ಆ ಒಂದು ಹೋರಾಟವನ್ನು ನೋಡ್ತಾ ಇದ್ದೀನಿ. ಕಳೆದ 6-7 ದಿನಗಳಿಂದ ನಾನು ಅಲ್ಲಿ ಲೈವ್ ಕೊಡ್ತಾ ಇದ್ದೀವಿ ನಮ್ಮ ಚಾನಲಲ್ಲಿ, ಅಲ್ಲಿ ನೋಡಿದ್ವಿ. ಬಟ್ ಆ ವ್ಯಕ್ತಿ ನಾನು ನೋಡ್ಲೇ ಇಲ್ವಲ್ಲ, ಯಾಕೆ ಹಿಂಗೆ ಒಂಥರ ಕ್ರೌರ್ಯವಾಗಿ ನಡ್ಕೊಂಡ, ಒಂಥರ ರೌಡಿಯಾಗಿ ನಡ್ಕೊಂಡ ಅಂತ ನನಗೆ ಒಂಥರ ವಿಚಿತ್ರ ಅನ್ನಿಸ್ತು. ಆಮೇಲೆ ಅದೆಲ್ಲದರ ಮಧ್ಯದಲ್ಲೂ ಕೂಡ ಒಂದು ಕಲ್ಲನ್ನ ನನ್ನ ಕಾರಿಗೆ ಬಿಸಾಕಿದ್ರು. ಕಾರಿಗೆ ಬಿಸಾಕಿದ್ರು, ತೊಂದರೆ ಇಲ್ಲ. ಆಮೇಲೆ ಅದನ್ನ ನನ್ನ ತಲೆ ಕೆಡಿಸ್ಕೊಳ್ಳಿಲ್ಲ. ಆಮೇಲೆ ರೈತರು ಬಂದರು, ಸರ್ ನೀವ್ಯಾಕೆ ಇಲ್ಲಿ ಬರಕ್ ಹೋದ್ರಿ, ಅಲ್ಲೆಲ್ಲ ಇಲ್ಲೆಲ್ಲ ಜನ ಸರಿ ಇಲ್ಲ ಸರ್, ಏನಾದರೂ ನಿಮಗೆ ಮಾಡಿಬಿಟ್ರೆ ಕಷ್ಟ ಅಂಥೇಳಿ ವಾಪಸ್ ಅವ್ರು ಏನು ಮಾಡಿದ್ರು, ಸರ್ ನಿಮ್ಮದು ಏನು ಮೈಕ್ದು ಸ್ಟ್ಯಾಂಡ್ ಗಿಂಡ್ ಲೋಗೋ ಇದೆಯಲ್ಲ ಅದನ್ನು ನೀವು ಕಾರ್ ಮೇಲೆ ಇಟ್ಕೊಳ್ಳಿ, ಅದನ್ನು ನೋಡಿದವರು ಇವರು ಮೀಡಿಯಾದವ್ರು ಅಂತ ಅನ್ಕೋತಾರೆ, ಇಲ್ಲ ಅಂತಂದ್ರೆ ನಿಮ್ಗೆ ಏನಾದರೂ ಮಾಡ್ತಾರೆ, ನಿಮಗೂ ನಿಮ್ಮನ್ನು ಹೊಡೆಯೋ ಸಾಧ್ಯತೆ ಇದೆ, ನಿಮ್ಮ ಕಾರ್ ಕೂಡ ಏನಾದರೂ ಜಖಂ ಮಾಡ್ತಾರೆ ಅನ್ನುವಂಥದ್ದನ್ನ ಹೇಳಿದ್ರು. ನನಗೆ ಒಂಥರ ಎಷ್ಟು ಕ್ರೌರ್ಯತನ ಮೆರೆಯೋದು ಅಂತ. ರೈತರು ನನಗಿಷ್ಟೆಲ್ಲ ಹೇಳಿದ ಮೇಲೆ ನಾನು ಹಸಿರು ಟವೆಲ್ ಹಾಕೊಂಡೆ, ಲೋಗೋನ ಕಾರ್ ಮೇಲಿಟ್ಟೆ, ಮೈಕ್ ಸ್ಟ್ಯಾಂಡ್ ಏನಿತ್ತಲ್ಲ ಅದನ್ನೂ ಕೂಡ ಕಾರ್ ಮೇಲಿಟ್ಟೆ. ಆಮೇಲೆ ನಾನು ಸುಮ್ಮನೆ ಇದ್ದೆ. ಆಮೇಲೆ ಒಂದಿಷ್ಟು ಜನ ಪಾಪ ರೈತರು ನನ್ನ ಜೊತೆನೆ ಒಂದು 10 ನಿಮಿಷಗಳ ಕಾಲ ಇದ್ರು. ಯಾರಾದರೂ ಬಂದ್ರೆ ಅವ್ರಿಗೆ ಹೇಳಬೇಕು ಅಂತ ನಾನೇ ಅವ್ರಿಗೆ ಕೇಳ್ಕೊಂಡೆ, ಅವರು ನನ್ನ ಜೊತೆ ಇದ್ರು. ಆಮೇಲೆ ಇದೆಲ್ಲ ಏನು ಅಷ್ಟು ಕ್ರೌಡ್ ಎಲ್ಲ ಸೇರ್ಬಿಡ್ತು ಸಡನ್ ಆಗಿ. ಅದು ಸಂಜೆ ವಾತಾವರಣ ಬೇರೆ. ಸುಮಾರು ಕೆಲವೇ ಕೆಲವು ಕ್ಷಣಗಳಲ್ಲಿ ಹಲವಾರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಉರಿತಾನೆ ಇತ್ತು. ಆ್ಯಂಡ್ ಒನ್ ಥಿಂಗ್ ನಾನು ಅಬ್ಸರ್ವ್ ಮಾಡಿದೆ, ಈ ಟ್ರ್ಯಾಕ್ಟ್ರಲ್ಲಿರೋದು ಹಸಿ ಕಬ್ಬು, ಅದು ಹೆಂಗೆ ಸಡನ್ ಆಗಿ ಅಷ್ಟೊಂದು ಹೊತ್ಕೊಳ್ಳೋಕೆ ಸಾಧ್ಯ ಆಗುತ್ತೆ? ಸೊ ಅದಕ್ಕೇನಾದರೂ ಸೀಮೆ ಎಣ್ಣೆನೋ ಅಥವಾ ಪೆಟ್ರೋಲೋ ಮತ್ತೊಂದೋ ಮಗದೊಂದೋ ಸೇರಿಸಿನೇ ಬೆಂಕಿ ಹಾಕಿರ್ಬೇಕು ಅಲ್ವಾ? ಆಮೇಲೆ ಇದನ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡ್ ಬರೋದಕ್ಕೆ ರೈತರು ಹೆಂಗೆ ಸಾಧ್ಯ ಆಗತ್ತೆ ಅನ್ನುವಂಥದ್ದು ನನ್ನ ಪ್ರಶ್ನೆ. ಆ್ಯಂಡ್ ಒಂದಂತೂ ಕ್ಲಿಯರ್ ಆಗಿ ಸಿಕ್ತು ನನಗೆ, ಏನು ಆ ಕಡೆ ರೈತರು ಅದರ ಅಪೋಸಿಟ್ ಅಲ್ಲಿರುವಂತಹ ಒಂದಿಷ್ಟು ಜನಗಳಿದ್ರು, ಅದರಲ್ಲಿ ಒಂದಿಷ್ಟು ಜನ ಪಾಪ ಕಾರ್ಖಾನೆಯಲ್ಲಿ ಕೆಲಸ ಮಾಡೋರು ಇರ್ಬೋದು, ಒಂದಿಷ್ಟು ಜನ ಅಲ್ಲೇನು ನಮ್ಮ ಟ್ರ್ಯಾಕ್ಟರ್ಗಳಿಗೆ ಹಾಳಾಗ್ಬಾರ್ದು ಅಂತ ಅನ್ಕೊಂಡು ಪಾಪ ಮಾಲಕರು, ರೈತರು ಅಂಡ್ ಅಲ್ಲಿ ಡ್ರೈವರ್ಗಳು ಇರ್ಬೋದು. ಬಟ್ ಒಂದಿಷ್ಟು ಜನ ಅಂತೂ ಇಷ್ಟು ಕ್ರೂರವಾಗಿ ನಡ್ಕೊಳ್ತಾ ಇದ್ರು ಅಂತಂದ್ರೆ, ಏನಾದ್ರೂ ಆಗ್ಲಿ ಸ್ಮಶಾನ ಮಾಡ್ಬಿಡ್ಬೇಕು, ಸಾಯಿಸ್ಬಿಡ್ಬೇಕು ಅಂದ್ರೆ ಆ ತರ ಸಿಟ್ಟಲ್ಲಿ, ಆ ತರ ರೋಷಾವೇಶದಲ್ಲಿ ಅವ್ರು ಮಾಡ್ತಾ ಇರುವಂತ ಕೃತ್ಯಗಳನ್ನ ನೋಡಿ ನನಗೆ ಇವತ್ತಿನವರೆಗೂ ಒಂಥರ ದಿಗ್ಭ್ರಮೆ ಆಗ್ಬಿಟ್ಟಿದ್ದೀನಿ ನಾನು. ಸೊ ಅಂತಹ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ನನಗಾಗಿದ್ದು, ಅಷ್ಟು ಡೇಂಜರಸ್ ಎಕ್ಸ್ಪೀರಿಯನ್ಸ್ ಆಗಿದ್ದು ನನಗೆ. ಅದಾದ್ಮೇಲೆ ಅಲ್ಲಿಂದ ನನಗೆ ತುಂಬ ಕಾಲ್ಸ್ ಬರಕ್ ಬಂತು, ಇಲ್ಲ ನೀವು ಅಲ್ಲಿ ನಿಂತ್ಕೊಳಕ್ ಹೋಗ್ಬೇಡಿ, ಬೇಗ ಅಲ್ಲಿಂದ ಬನ್ನಿ, ಬೇಗ ಅಲ್ಲಿಂದ ಬನ್ನಿ ಅಂತ. ಸರಿ ಆಯ್ತು, ಯಾಕಂದ್ರೆ ಲೈವಲ್ಲಿ ನೋಡ್ತಿದ್ರಲ್ಲ, ಸಡನ್ ಆಗಿ ಫೋನ್ ಕಟ್ ಆಯ್ತು, ಯಾರ್ಯಾರು ಮಾತಾಡಿದ್ ನೋಡಿದ್ರು. ಹಿಂಗಾಗಿ ನಾನೆಲ್ಲ ಸ್ನೇಹಿತರು ಫೋನ್ ಮಾಡಿದ್ರು, ಇಲ್ಲ ಅಲ್ಲಿ ಇರಕ್ ಹೋಗ್ಬೇಡಿ, ನೀವು ಹೋಗ್ಬಿಡಿ ಅಂತ. ನಾನು ಅದನ್ನೂ ಕೂಡ ಒಂದು ಗಂಟೆ 1.5 ಗಂಟೆವರೆಗೂ ಅಲ್ಲಿದೆಲ್ಲ ಲೈವ್ ಕೊಟ್ಟರು. ನಾನು ಮತ್ತೆ ಮುಧೋಳಕ್ಕೆ ಬಂದೆ. ಮುಧೋಳಕ್ಕೆ ಬರುವಷ್ಟರಲ್ಲಿ ಅಲ್ಲಿ ಹೋರಾಟ ನಡೀತಾ, ಎಲ್ಲ ರೈತರು ಎಲ್ಲಿದ್ರು ಅಲ್ಲೇ ಇದ್ರು, ಅವರು ಹೋರಾಟದಲ್ಲೇ ಇದ್ರು. ಬಂದು ಆ ಹೋರಾಟದ್ದು ಮತ್ತೆ ನಾನೊಂದು ಅರ್ಧ ಗಂಟೆ ಲೈವ್ ಕೊಟ್ಟೆ. ಅಲ್ಲಿಂದ ನಾನು ನೇರವಾಗಿ ಮನೆಗೆ ಬಂದೆ. ಮನೆಗೆ ಬಂದು ನನಗೆ ಏನು ಅನ್ನಿಸ್ತು ಅಂತಂದ್ರೆ, ಕಳೆದ 2 ವರ್ಷಗಳ ಹಿಂದೆ ಏನು ಈ ಪ್ರಭುಲಿಂಗೇಶ್ವರ ಕಾರ್ಖಾನೆಯಲ್ಲಿ ಆಗಿರುವಂಥ ಒಂದು ಇನ್ಸಿಡೆಂಟ್ ಇತ್ತಲ್ಲ, ಅಲ್ಲಿಯೂ ಕೂಡ ನಾನು ನೋಡಿದ್ದೆ ಎಲ್ಲಾನು ಕೂಡ ಅದನ್ನ ಮೀರಿಸುವಂತಹ ಒಂದು ಕೆಟ್ಟ ಕರಾಳ ಗಳಿಗೆ ಅಂತಾನೆ ಹೇಳಬಹುದು. ಸೊ ಅಷ್ಟು ವಿಚಿತ್ರವಾಗಿ ನಾನೊಂದಿಷ್ಟು ಎಕ್ಸ್ಪೀರಿಯನ್ಸನ್ನು ಮಾಡಿಬಿಟ್ಟೆ. ಹಿಂಗಾಗಿ ಅದನ್ನ ಯಾಕೋ ನಿಮಗೆ ಶೇರ್ ಮಾಡಲೇಬೇಕು ಅಂತ ಅನ್ನಿಸ್ತು. And for the first time ನಿಮ್ಗೆ ನೆನಪಿರ್ಲಿ, ಯಾವ ಚಾನಲ್ಲು ಯಾವ ಮಾಧ್ಯಮನೂ ಕೂಡ ತೋರಿಸಿಲ್ಲ. For the first time ಅಲ್ಲಿರುವಂತಹ ಸತ್ಯಾಸತ್ಯತೆಗಳನ್ನು ನಾವೇ ಖುದ್ದಾಗಿ ಲೈವಲ್ಲಿ ನೇರ ಪ್ರಸಾರದಲ್ಲಿ ತೋರಿಸಿದ್ವಿ. ಅದಾಗಿ ಒಂದು ಅರ್ಧ ಇನ್ಸಿಡೆಂಟ್ ಆದಮೇಲೆ ಮತ್ತೆ ಬೆಂಗಳೂರಿನಿಂದ ನಮ್ಮ ಸ್ನೇಹಿತರೆಲ್ಲ ಬಂದರು, ಅಂದರೆ ಮಾಧ್ಯಮ ಸ್ನೇಹಿತರೆಲ್ಲರೂ ಕೂಡ ಬಂದರು. ಬಂದು ಅಲ್ಲಿರುವಂಥ ವಿಜುವಲ್ಸನ್ನು ತೊಗೊಂಡ್ರು, ಅದನ್ನೆಲ್ಲ ಟೆಲಿಕಾಸ್ಟ್ ಮಾಡಿದ್ರು. ಬಟ್ ನಿಜಕ್ಕೂ ಇಲ್ಲಿ ಬಂದ ಮೇಲೆ ನನಗೆ ಮುಧೋಳದಲ್ಲಿ ಏನು ವಾಪಸ್ಸು ಹೋರಾಟಕ್ಕೆ ಬಂದಲ್ಲ, ಅಲ್ಲಿ ರೈತರು ಭಾಷಣ ಮಾಡಬೇಕಾದ್ರೆ ಒಂದು ಮಾತು ಹೇಳಿದ್ರು, ನೀವೇನು ಗೂಂಡಾಗಳನ್ನ ಕರೆಸಿದ್ದೀರಿ ಕಾರ್ಖಾನೆಯಲ್ಲಿ ಅಂತ. ಸಡನ್ ಆಗಿ ನಾನು ಅಲ್ಲಿರುವಂತಹ ಜನಕ್ಕೆ ಆ ಲೈನ್ಗೆ ಮ್ಯಾಚ್ ಮಾಡಿದಾಗ ಮೇ ಬಿ ಇರಬಹುದಾ ಇದು ಅಂತ ನನಗೊಂದು ಎಕ್ಸ್ಪೀರಿಯನ್ಸ್ ಆಯಿತು. ಸೊ ನಿಜಕ್ಕೂ ಇದನ್ನ ನಾನು ನಿಮ್ಮ ಮುಂದೆ ಹೇಳಬೇಕು ಅನ್ನಿಸ್ತು. ಇದು ಏನು ಕತೆನೋ ಯಪ್ಪ, ನಿಜಕ್ಕೂ ಗೊತ್ತಿಲ್ಲ. ಬಟ್ ರೈತರು ಏನ್ ಮಾಡಿದ್ರು ಅಂತಂದ್ರೆ ಕಲ್ಲು ತೂರಾಟದಲ್ಲಿ ಇದ್ರು ಹೌದು. ಅದಾದ್ಮೇಲೆ ಅಲ್ಲಿ ಯಾರು ಟ್ರ್ಯಾಕ್ಟರ್ದವರು ಗಾಡಿಯವರು ಇದ್ರಲ್ಲ, ಸೊ ಅವ್ರು ಯಾರಾದ್ರೂ ಸಿಗ್ತಾರೇನೋ ಅವರನ್ನ ಕೇಳಬೇಕು, ಅದೆಲ್ಲ ಇದ್ದೇ ಇರೋದೆ. ಸೊ ಅದನ್ನಂತೂ ಅವ್ರು ಮಾಡ್ತಿದ್ರು. ಆದ್ರೆ ಈ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದು, ಹಾಳು ಮಾಡಿದ್ದು, ನಿಜಕ್ಕೂ ಹೇಳ್ತೀನಿ, ಇವ್ರು ಯಾರೂ ರೈತರಲ್ಲ. ರೈತರು ಇದ್ರು ಅಂತಂದ್ರೆ ನಿಜ ನಾನು ಹೇಳ್ತಿದ್ದೆ, ನನ್ನ ಫುಟೇಜಲ್ಲಿ ಕೂಡ ನೀವು ಚೆಕ್ ಮಾಡಿ, ರೈತರು ಒಂದ್ ಕಡೆ ಬರ್ತಿದ್ದಾರೆ, ಒಂದ್ ಕಡೆ ಟ್ರ್ಯಾಕ್ಟರ್ ಸುಡ್ತಿದೆ. ನೆನಪಿರ್ಲಿ ನಿಮ್ಗೆ, ಅದೇ ಎಂಟ್ರಿ ಆಗ್ತಿದ್ರೆ ಆ ಕಡೆ ಟ್ರ್ಯಾಕ್ಟರ್ ಸುಡ್ತಿದೆ. ಅಂದ್ರೆ ಟ್ರ್ಯಾಕ್ಟರ್ ಬೆಂಕಿ ಹಚ್ಚೋದಕ್ಕೇನೆ ಬೇರೆ ಟೀಮ್ ಅಲ್ಲಿ ಒಳಗಡೆ ಇದೆ. ಅವರು ಇಲ್ಲಿವರೆಗೂ ಅವ್ರು ನೋಡೇ ಇಲ್ಲ ಸ್ವಾಮಿ. ನಾನು ಅದೊಂಥರ ಮಾಡ್ತಾರೆ, ಯಾವ ಮೀಡಿಯಾ ಏನು ಹಂಗೆ ಹಿಂಗೆ ಅಂತ. ಸೊ ಅದೊಂಥರ ರೌಡಿಸಮ್ ನನಗೆ ಫೇಸ್ ಮಾಡ್ದಂಗಾಯ್ತು. ಅಲ್ಲಿಂದ ಕಡೆಗೂ ನಾನು ತಪ್ಪಿಸ್ಕೊಂಬಂದೆ. ಆದ್ರೂ ಕೂಡ ಒಂದು ಕಲ್ಲು ನನ್ನ ಕಾರ್ಗೆ ಬಂತು. ಇದೊಂದು ಒಂಥರ ಡೇಂಜರಸ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ಗೊತ್ತಿಲ್ಲ, ಒಂದ್ ಕಡೆ ರೈತರು, ಇನ್ನೊಂದ್ ಕಡೆ ಈ ಒಂದು ನರಕ, ಈ ಏನಾಗುತ್ತೆ ಎರಡರ ಮಧ್ಯೆ ಅನ್ನೋದು ನಿಜಕ್ಕೂ ನಮ್ಗೆ ಗೊತ್ತಾಗ್ತಿಲ್ಲ. ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಅಂತ. Thank you so much watch ಮಾಡಿದ್ದಕ್ಕೆ. ಸೊ ಇದು ನನ್ನ ಅನಿಸಿಕೆ ಆಗಿತ್ತು. ಪ್ರತ್ಯಕ್ಷವಾಗಿ ನಾನು ನೋಡಿದಂತಹ ಕೆಲವೊಂದು ಕಹಿ ಘಟನೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. Thank you. ಸತ್ಯ ಸಂಸ್ಕೃತಿ ಶೋಧನೆ ಅಂತಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪರ್ವ ನ್ಯೂಸ್ ಕನ್ನಡ. ಇದು ನಿಮ್ಮ ವಾಹಿನಿ.